ಆದರೆ ನಾವು ಮೊದಲಿಂದವೂ ನಾವು ಹೇಳ್ತಾ ಇದ್ವಿ ಮೀಡಿಯಾದವರು, ದರ್ಶನ್ಗೆ ಪದೇ ಪದೇ ತೊಂದರೆ ತಂದುಕೊಡೋರು ಯಾರು ಅಂತ ಹೇಳಿದ್ರೆ ಅವರ ಅಭಿಮಾನಿಗಳು ಅಂತ ಹೇಳಿ. ಈ ಸತಿನೂ ಹಾಗೆ ಆಗಿದೆ. ಡೆವಿಲ್ ರಿಲೀಸ್ ಹೊತ್ತಲ್ಲಿ ಶಾಕಿಂಗ್ ಘಟನೆ ಒಂದು ನಡೆದಿದೆ. ಏನಂತ ಹೇಳಿದ್ರೆ, ಆ ರೇಣುಕಾ ಸ್ವಾಮಿಯ ಸಮಾಧಿ ಇದೆಯಲ್ಲ, ಅದನ್ನ ಧ್ವಂಸ ಮಾಡಿಬಿಟ್ಟಿದ್ದಾರೆ. ಅನಾಥವಾಗಿ ಬಿದ್ದಿದೆ ಅಂತೆ ರೇಣುಕಾಸ್ವಾಮಿ ಸಮಾಧಿ. ಕಿಡಿಗೇಡಿಗಳಿಂದ ರೇಣುಕಾಸ್ವಾಮಿ ಸಮಾಧಿಯನ್ನ ಧ್ವಂಸ ಮಾಡಲಾಗಿದೆ. ಏನ್ ಅವಶ್ಯಕತೆ ಇತ್ತು ಇದು ಅಂತ ಹೇಳಿ. ಚಿತ್ರದುರ್ಗದ ಲಕ್ಷ್ಮೀಪುರ ರುದ್ರಭೂಮಿಯಲ್ಲಿರುವಂತಹ ಸಮಾಧಿ ರೇಣುಕಾಸ್ವಾಮಿ ಸಮಾಧಿ ಆಗಿತ್ತು. ಮೃತ ರೇಣುಕಾಸ್ವಾಮಿ ಕುಟುಂಬ ಇದೀಗ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಬದುಕಿರುವಾಗಂತೂ ಬಿಡ್ಲಿಲ್ಲ ನನ್ನ ಮಕ್ಕಳ, ಮಲ್ಕೊಳ್ಳೋಕ್ಕೂ ಬಿಡಲ್ವಲ್ರು ನೆಮ್ಮದಿಯಾಗಿ ಅಂತ ಹೇಳಿ. ದರ್ಶನ್ ಗ್ಯಾಂಗ್ನಿಂದ ಕೊಲೆಯಾಗಿದ್ದಂತಹ ದ ರೇಣುಕಾಸ್ವಾಮಿ, ರೇಣುಕಾ ಕೊಲೆ ಕೇಸ್ನಲ್ಲಿ ದರ್ಶನ್ ಗ್ಯಾಂಗ್ ಇದೀಗ ಜೈಲಲ್ಲಿದ್ದಾರೆ. ಜೈಲಲ್ಲೂ ಏನೋ ಹೊಡೆದಾಟ ಏನೋ ಮಾಡ್ಕೊಂಡಿದ್ದಾರಂತೆ ಮೊನ್ನೆ ನಿನ್ನೆ. ಸೊ ಹೊರಗಡೆ ನೋಡಿ, ಒಂದು ಸಮಾಧಿ ಏನಿದೆ ನೋಡಿ, ಆ ಸಮಾಧಿನ ಧ್ವಂಸ ಮಾಡಿಬಿಟ್ಟಿದ್ದಾರೆ ನೋಡಿ. ಅದನ್ನ ಕಲ್ಲಲ್ಲೆಲ್ಲ ಕುಟ್ಟಿ, ನಮ್ಮ ಬಾಸ್ನ ಜೈಲಿಗೆ ಕಳಿಸ್ದಿಯಲ್ಲೋ, ನಿನ್ನಿಂದಾಗಿ ಬಾಸ್ ಜೈಲ್ಗೆ ಹೋಗಿದ್ದಾರಲ್ಲೋ ಅಂತೇಳಿ ಹೊಡೆದು ಅದನ್ನೆಲ್ಲ ಧ್ವಂಸ ಮಾಡಿದ್ದಾರೆ. ಆ ಧ್ವಂಸ ಮಾಡಿದವ್ರಿಗೆ ಹೇಳಬೇಕು, ನಿಮ್ಮ ಬಾಸಿಂದ ಅವ್ನು ಸ್ವರ್ಗಕ್ಕೆ ಹೋಗಿದ್ದಾನ್ರಿ, ಸ್ವರ್ಗಕ್ಕೂ ನರಕಕ್ಕೂ ಗೊತ್ತಿಲ್ಲ, ಬಟ್ ಆತ ಇಲ್ಲ ಇಲ್ಲೀಗ. ಅವರ ಮನೆಯವರಿಗೆ ಹೆಂಗಾಗಬೇಕು? ಇಷ್ಟೆಲ್ಲ ಆಗಿ ಮಗನನ್ನ ಕಳ್ಕೊಂಡಿದ್ದೀವಿ, ಗಂಡನನ್ನ ಕಳ್ಕೊಂಡಿದ್ದೀವಿ, ಮಗುವಿನ ತಂದೆಯನ್ನ ಕಳ್ಕೊಂಡಿದ್ದೀವಿ. ದರ್ಶನ್ ಮೂವಿ ಒಂದ್ ಕಡೆ ರಿಲೀಸ್ ಆಗ್ತಾ ಇದೆ, ಉರಿ ಉರಿತಾ ಇರುತ್ತೆ ಅವ್ರಿಗೆ. ಅಂತ ಸಂದರ್ಭದಲ್ಲಿ ಆ ಸಮಾಧಿಯನ್ನು ಕೂಡ ಧ್ವಂಸ ಮಾಡಿದ್ರೆ ಹುಚ್ಚುತನದ ಪರಮಾವಧಿ ಅಂತ ಹೇಳಿದ್ರೆ ಇನ್ನೇನಂತ ಹೇಳಬೇಕು ಇದಕ್ಕೆ? ನೋಡಿ, ನಿಮ್ಮ ಈ ಕಚಡ ಬುದ್ಧಿಯಿಂದ ಒಳಗಿರುವ ದರ್ಶನ್ಗೆ, ನಿಮ್ಮ ಬಾಸ್ಗೆ ತೊಂದರೆ ಆಗೋದು, ಬೇರೆ ಯಾರಿಗಲ್ಲ. ನಾಡಿದ್ದು ಪ್ರಾಸಿಕ್ಯೂಷನ್ ಮುಂದೆ ಇವರ ವಿರುದ್ಧವಾಗಿರ್ತಕ್ಕಂತಹ ಅಥವಾ ರೇಣುಕಾಸ್ವಾಮಿ ಪರವಾಗಿರ್ತಕ್ಕಂತಹ ವಕೀಲರು ಇದನ್ನು ಹೇಳ್ತಾರೆ, ನೋಡಿ ಹಿಂಗಿಂಗಾಯ್ತು, ದರ್ಶನ್ನ ಹೊರಗೆ ಬಿಟ್ರೆ ಇನ್ನೇನೇನಾಗ್ಬೋದು ಅಂತ ವಾದ ಮಂಡಿಸ್ತಾರೆ. ಆಗ ತೊಂದರೆ ಆಗೋದು ಯಾರಿಗಪ್ಪ? ನಿಮ್ಮ ಬಾಸ್ಗೆ ಆಗೋದು.